ನಮಸ್ಕಾರ ಸ್ನೇಹಿತರೆ, ನನ್ನ ಈ ದಿನದ ಪ್ರಯಾಣ ಬಿಡದಿ ಬಳಿ ಇರುವ ಹೊಳೆ ಚೌಡೇಶ್ವರಿ ದೇವಸ್ಥಾನದ ಕಡೆಗೆ. ಬೆಂಗಳೂರಿನಿಂದ ನಾವು ಬಿಡದಿ ಕಡೆಗೆ ಹೋಗುವ ಬಸ್ಸನ್ನು ಹತ್ಕೊಂಡು ವಂಡರ್ಲಾ ಕ್ರಾಸ್ ಬಳಿ ಬಸ್ಸನ್ನು ಇಳ್ಕೊಂಡ್ವಿ. ಈ ಒಂದು ವಂಡರ್ಲಾ ಕ್ರಾಸ್ ಬೆಂಗಳೂರಿನಿಂದ 35 ಕಿಲೋಮೀಟರ್ ದೂರದಲ್ಲಿದೆ. ವಂಡರ್ಲಾ ಎಲ್ಲರಿಗೂ ಗೊತ್ತಿರುವಂತಹ ಒಂದು ಪ್ರಸಿದ್ಧ ಸ್ಥಳ. ಅದರ ಪಕ್ಕದಲ್ಲೇ ಈ ಒಂದು ದೇವಾಲಯ ಇದೆ. ವಂಡರ್ಲಾ ಕ್ರಾಸ್ ಹತ್ರ ಇಳ್ಕೊಂಡು ಇಲ್ಲಿಂದ ಆಟೋದಲ್ಲಿ ಹೋಗಬೇಕು. ಬಸ್ಸು ಇದೆ ಅಂತ ಹೇಳ್ತಾರೆ, ಬಟ್ ಯಾವ ಸಮಯಕ್ಕೆ ಅಂತ ಗೊತ್ತಿಲ್ಲ. ಬಟ್ ದೇವಸ್ಥಾನಕ್ಕೆ ಬಸ್ಸಿಲ್ಲ. ವಾಜರಹಳ್ಳಿ ಕ್ರಾಸ್ ಬಳಿ ಇಳ್ಕೊಂಡು ಆ ನಂತರ ನಡ್ಕೊಂಡು ಹೋಗಬೇಕಾಗತ್ತೆ. ನಾವು ವಂಡರ್ಲಾ ಕ್ರಾಸಿಂದ ಆಟೋವನ್ನು ಹಿಡಿದು ದೇವಾಲಯದ ಕಡೆ ಹೊರಟ್ವಿ. ಆಟೋ ಒಂದು ಕಡೆಗೆ 150 ರೂಪಾಯಿ, 150 ರುಪೀಸ್ ಚಾರ್ಜ್ ಮಾಡಿದ್ರು. ಈ ಒಂದು ದೇವಸ್ಥಾನ ವಂಡರ್ಲಾ ಕ್ರಾಸಿಂದ 2 ಕಿಲೋಮೀಟರ್ ದೂರದಲ್ಲಿದೆ. ರಾಮನಗರ ಜಿಲ್ಲೆಯ ಬಿಡದಿ ಬಳಿ ಇರುವ ವಾಜರಹಳ್ಳಿ ಗ್ರಾಮದಲ್ಲಿ ಈ ಒಂದು ಹೊಳೆ ಚೌಡೇಶ್ವರಿ ದೇವಾಲಯ ಇದೆ. ವಂಡರ್ಲಾ ಬಳಿ ಬರ್ತಿದ್ದ ಹಾಗೆಯೇ ಅಲ್ಲೇ ಎಡಭಾಗಕ್ಕೆ ಒಂದು ರೋಡ್ ಹೋಗುತ್ತೆ. ಅಲ್ಲಿ ಒಳಗಡೆ ಹೋದರೆ ನಾವು ಹೊಳೆ ಚೌಡೇಶ್ವರಿ ದೇವಾಲಯವನ್ನು ತಲುಪಬಹುದು. ಈ ಒಂದು ರಸ್ತೆ ಅಷ್ಟು ಚೆನ್ನಾಗಿಲ್ಲ. ರಸ್ತೆ ಅಷ್ಟು ಚೆನ್ನಾಗಿಲ್ಲ ಅಂದರೂ ಕೂಡ ನಾವು ಸಾಗುವ ಒಂದು ದಾರಿಯಲ್ಲಿರುವ ಹಸಿರಿನ ಒಂದು ನೋಟ ತುಂಬಾ ಚೆನ್ನಾಗಿದೆ. ವಂಡರ್ಲಾದ ಹಿಂಭಾಗಕ್ಕೆ ಬರ್ತಿದ್ದಾಗೆ ಅಲ್ಲಿ ದೊಡ್ಡದಾದ ಒಂದು ಹೊಳೆ ಕಾಣಿಸುತ್ತೆ. ಆ ಹೊಳೆಯ ಪಕ್ಕದಲ್ಲೇ ಸಾಗಿದರೆ ಹೊಳೆ ಚೌಡೇಶ್ವರಿ ದೇವಾಲಯ ಸಿಗುತ್ತೆ.
ನೋಡಿ, ಇದೆ hole chowdeshwari ದೇವಾಲಯ. ದೇವಾಲಯವನ್ನು ಕಟ್ಟುವುದಕ್ಕೆ ಮುಂಚೆ ಈ ಒಂದು ಹೊಳೆಯಿಂದನೇ chowdeshwari ದೇವಿಯನ್ನು ಕಳಸದಲ್ಲಿ ತರ್ತಾ ಇದ್ರಂತೆ. ಇಂದಿಗೂ ಕೂಡ ಇಲ್ಲಿಗೆ ಬರುವಂಥವರು ಮೊದಲಿಗೆ ಈ ಒಂದು ಹೊಳೆಯಲ್ಲಿ ಕೈ ಕಾಲು ಮುಖ ತೊಳ್ಕೊಂಡು ಅಥವಾ ಸ್ನಾನವನ್ನು ಮಾಡಿ ಆ ನಂತರ ದೇವರ ದರ್ಶನವನ್ನು ಮಾಡ್ತಾರೆ. ನಾವು ಹೊಳೆಯಲ್ಲಿ ಕೈಕಾಲು ಮುಖವನ್ನು ತೊಳ್ಕೊಂಡು ಆ ನಂತರ ದೇವಾಲಯದ ಕಡೆ ಹೊರಟ್ವಿ. ದೇವಾಲಯ ಮಾತ್ರ ತುಂಬಾ ಚೆನ್ನಾಗಿದೆ, ಒಂದು ಹಳ್ಳಿಯ ವಾತಾವರಣದಲ್ಲಿ. ಈ ಒಂದು ಹಳ್ಳಿಯ ಹೆಸರು ಅಂದರೆ ಈ ದೇವಾಲಯವಿರುವ ಹಳ್ಳಿಯ ಹೆಸರು ವಾಜರಹಳ್ಳಿ ಅಂತ. ಈ ಒಂದು ದೇವಾಲಯಕ್ಕೆ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರಂತೆ. ನಾವು ಹೋದ ದಿನ ಅಷ್ಟು ಯಾರೂ ಇರಲಿಲ್ಲ. ಮೊದಲಿಗೆ ದೇವಾಲಯ ಇಲ್ಲದಿದ್ದಾಗ ಈ ಒಂದು ಮರದ ಬಳಿಯೇ ಪೂಜೆಯನ್ನು ಮಾಡ್ತಿದ್ರಂತೆ. ಈಗ ದೇವಾಲಯವನ್ನು ಕಟ್ಟಿದ್ದಾರೆ. ಇಲ್ಲಿ ತಡೆ ಒಡೆಯುವ ಒಂದು ಕೆಲಸ ಇರುತ್ತೆ. ತಡೆ ಒಡೆಯೋದು ಅಂತ ಹೇಳಿ ಇಲ್ಲಿ ತಡೆಯನ್ನು ಒಡಿತಾರೆ, ನಮ್ಮ ಕಷ್ಟ ಕಾರ್ಪಣ್ಯಗಳು ಹೋಗುತ್ತೆ ಅಂತ. ಯಾರೇ ಆಗಲಿ ಈ ಒಂದು ದೇವಾಲಯಕ್ಕೆ ಬಂದು ಏನೇ ಕೇಳಿಕೊಂಡ್ರೂ ಕೂಡ ಆಗತ್ತೆ ಅಂತ ಹೇಳ್ತಾರೆ. ಇಲ್ಲಿ ತಾಯಿ ಸರ್ಪದ ರೂಪದಲ್ಲಿ ದರ್ಶನವನ್ನು ನೀಡ್ತಾಳೆ ಅಂತ ಹೇಳ್ತಾರೆ. ನಾವು ಹೋದಾಗ ಸುಮಾರು ಜನ ಬಂದಿದ್ದರು. ಒಂದಿಬ್ಬರು ಹೇಳ್ತಾಯಿದ್ರು, ನಾವು ಸುಮಾರು 10 ವರ್ಷದಿಂದ ಬರ್ತಾ ಇದ್ದೀವಿ, ನಾವು ಏನೇ ಕೇಳಿಕೊಂಡ್ರೂ ಕೂಡ ನಮಗೆ ಅದು ಆಗಿದೆ, ಆದ್ದರಿಂದ ಅಂದಿನಿಂದ ನಾವು ಈ ದೇವಿಗೆ ಬರ್ತಾ ಇರ್ತೀವಿ ಅಂತ ಹೇಳಿದ್ರು. ನಾನು ಇಲ್ಲಿ ತುಂಬ ಜನ ಇಲ್ವಲ್ಲ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಮಾತ್ರ ಇಲ್ಲಿಗೆ ತುಂಬ ಜನ ಇರ್ತಾರೆ, ಮತ್ತು ವೀಕೆಂಡಲ್ಲಿ ತುಂಬ ಜನ ಬರ್ತಾ ಇರ್ತಾರೆ. ನೀವು ಬೇಕಾದರೆ ಒಮ್ಮೆ ಏನನ್ನಾದರೂ ನಿಮಗೆ ಮನಸ್ಸಿಗೆ ಅನಿಸಿದ್ದನ್ನು ಕೇಳ್ಕೊಂಡು ಹೋಗಿ, ಖಂಡಿತ ನೆರವೇರುತ್ತೆ ಅಂತ ಹೇಳಿದ್ರು.
ದೇವಸ್ಥಾನವನ್ನು ಈಗ ಕಟ್ತಾ ಇದ್ದಾರೆ. ಇದು ಈ ಒಂದು ವಾಜರಹಳ್ಳಿಯಲ್ಲಿರುವ ಒಂದು ಪುಟ್ಟ ದೇವಾಲಯ. ಈಗ ಅದನ್ನು ದೊಡ್ಡದಾಗಿ ಕಟ್ಟುವ ಕೆಲಸ ನಡೀತಾ ಇದೆ. ಈ ದೇವಾಲಯದ ಮುಂದೆ ಇರುವಂತಹ ಈ ಒಂದು ಅಗ್ನಿಕುಂಡದಲ್ಲಿ ಪ್ರತಿ ಅಮಾವಾಸ್ಯೆಯಂದು ಪ್ರತ್ಯಂಗಿರ ಹೋಮವನ್ನು ಮಾಡ್ತಾರಂತೆ. ದೇವಾಲಯ ಪುಟ್ಟದಾಗಿದ್ದರೂ ತುಂಬ ಚೆನ್ನಾಗಿದೆ. ದೇವಿಯಂತೂ ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣ್ತಾಳೆ. ಈ ಒಂದು ದೇವಾಲಯದ ವಿಶೇಷತೆ ಏನೆಂದರೆ ಇಲ್ಲಿ 48 ದೇವತೆಗಳ ಶಕ್ತಿ ಈ ಒಂದೇ ಸ್ಥಳದಲ್ಲಿ ಇದೆ ಅಂತ ಹೇಳ್ತಾರೆ. ಇನ್ನು ಈ ದೇವಾಲಯದಲ್ಲಿ ಬೇರೆ ದೇವಾಲಯಗಳಲ್ಲಿ ಇರುವಂತಹ ಪ್ರಭಾವಳಿ ಇಲ್ಲ. ಬೇರೆ ದೇವಾಲಯದಲ್ಲಿ ಪ್ರಭಾವಳಿ ಚೌಕಾಕಾರವಾಗಿರುತ್ತೆ. ಇಲ್ಲಿ ವೃತ್ತಾಕಾರವಾಗಿ ಚಂದ್ರಾಕಾರವಾಗಿ ಇರುವ ಪ್ರಭಾವಳಿಯೇ ಈ ಒಂದು ದೇವಸ್ಥಾನದ ವಿಶೇಷತೆ. ಈ ದೇವಿಯ ಹಿಂದೆ ಇರುವಂತಹ ಪ್ರಭಾವಳಿಯಲ್ಲಿ 12 ರಾಶಿಗಳು, 12 ರಾಶಿಗಳಿಗೆ ಸಂಬಂಧಪಟ್ಟ 27 ನಕ್ಷತ್ರಗಳು ಮತ್ತು 9 ನವಗ್ರಹಗಳನ್ನು ಕೆತ್ತಲಾಗಿದೆ. ಆದ್ದರಿಂದನೇ ಈ ಒಂದು ದೇವಾಲಯಕ್ಕೆ ಬಂದರೆ 12 ರಾಶಿಗಳಿಂದ, 9 ನಕ್ಷತ್ರಗಳಿಂದ, ನವಗ್ರಹಗಳಿಂದ ಉಂಟಾದ ಎಲ್ಲ ದೋಷಗಳು ಪರಿಹಾರವಾಗುತ್ತಂತೆ. ಬಹಳ ಹಿಂದೆ ಈ ದೇವಿ ಇರುವ ಸ್ಥಳದಲ್ಲಿ ಒಂದು ಹುತ್ತ ಇತ್ತಂತೆ. ಈ ಹುತ್ತದ ಪಕ್ಕದಲ್ಲೇ ಒಂದು ಬೇವಿನ ಮರವಿದ್ದು ಇದರಲ್ಲಿ ತಾಯಿ ದರ್ಶನವನ್ನು ಕೊಟ್ಟಿದ್ಲಂತೆ. ಇಂದಿಗೂ ಕೂಡ ಇಲ್ಲಿ ಸರ್ಪ ಸಂಚಾರವಿದೆ ಅಂತ ಹೇಳ್ತಾರೆ. ಇಲ್ಲಿ ಸರ್ಪ ಸಂಚಾರ ಇರೋದ್ರಿಂದಲೇ ಯಾವುದೇ ಕಾರಣಕ್ಕೂ ನಾವು ದೇವಾಲಯಕ್ಕೆ ಬೀಗವನ್ನು ಹಾಕೋದಿಲ್ಲ. ಒಮ್ಮೊಮ್ಮೆ ಬಾಗಿಲನ್ನು ಮುಂದೆ ಬಿಟ್ಟಿರ್ತೀವಿ ಅಷ್ಟೇ, ಆದರೆ ಬೀಗ ಅಂತೂ ಹಾಕೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಅನ್ನದಾನ ಕೂಡ ಇದೆ.